ಹಾಯ್ ಎಲ್ಲರಿಗೂ ನಮಸ್ಕಾರ. ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡೋರು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ನಾವು ಇವತ್ತು ನಮ್ಮ ಮನೆ ದೇವ್ರಿಗೆ ಹೋಗೋಣ ಅಂತ ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಮ್ಮ ಮನೆ ದೇವರು ಎಲ್ಲಿರೋದು ಅಂತಂದರೆ ಹರಿಯೂರ ಹತ್ರ ಇರೋದು, ಅಂದರೆ ಊರ ಹತ್ರ, ಊರ ಪಕ್ಕದಲ್ಲಿರೋದು. ನೇಚರ್ ನೋಡೋಕ್ಕೆ ತುಂಬ ಚೆನ್ನಾಗಿದೆ ಅಂತ ಹೇಳಿ ನಾನು ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಆ ಹಸಿರೆಲ್ಲ ಮಳೆ ಬಂದು ಹಸಿರೆಲ್ಲ ತುಂಬ ಚೆನ್ನಾಗಿತ್ತು ಅಂತ ಅದು ವಿಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ದೀನಿ. ಈ ಹಳ್ಳೀಲಿ ನೋಡೋಕ್ಕೆ ಅಂತ ತುಂಬ ಚೆನ್ನಾಗಿ ನಮಗೆ ಸಿಗೋದು ಅಂತಂದರೆ ಈ ಹಸಿರು ಯಾವಾಗಲೂ ಕೂಡ ಈ ಸಿಟಿಗೆ ಹೋಲಿಸ್ಕೊಂಡ್ರೆ. ನಾವು ದೇವಸ್ಥಾನಕ್ಕೆ ಯಾಕೆ ಹೋಗ್ತಿದ್ದೀವಿ ಅಂತಂದರೆ ಗೌರಿ ಹಬ್ಬ ಆದ ಒಂದು ತಿಂಗಳೊಳಗಡೆ ನಾವು ತೋಪನಾಯನ ದೇವಸ್ಥಾನಕ್ಕೆ ಹೋಗಬೇಕು. ಇದು ಮೊದಲಿಂದನೂ ಪ್ರತೀತಿ ಇದೆ. ಅಂದರೆ ನಮ್ಮ ತಾತ ಮುತ್ತಾತ ಅವ್ರ ಕಾಲದಿಂದನೂ ಅವರು ವರ್ಷದ ಉಡುಕು ಅಂತ ಮಾಡ್ತಾರೆ. ಆ ಟೈಮಲ್ಲಿ ನಾವು ಹೋಗಿ ಪೂಜೆ ಮಾಡಿಸ್ಕೊಂಡು ಹಾಗೆಯೇ ಪ್ರಸಾದ ಎಲ್ಲ ಮಾಡಿಸಿ ನಾವು ದೇವ್ರ ದರ್ಶನ ಮಾಡ್ಕೊಂಡು ವಾಪಸ್ ಬರಬೇಕು. ಇದು ವರ್ಷಗಳ ಕಾಲ ನಡ್ಕೊಂಡು ಬಂದಿದೆ, ಇನ್ನು ಮುಂದೆ ಇದೇ ಥರ ನಡ್ಕೊಂಡು ಹೋಗುತ್ತೆ. ನಿಮ್ಮಲ್ಲಿ ಮನೇಲಿ ಯಾರಾದರೂ ಇದೇ ಥರ ಮಾಡ್ಕೊಂಡು ಬಂದರೆ ಕಮೆಂಟ್ಸ್ ಮಾಡಿ. ಇನ್ನೇನು ಹತ್ರ ರೀಚ್ ಆಗಿಬಿಟ್ವಿ ದೇವಸ್ಥಾನಕ್ಕೆ. ದೇವಸ್ಥಾನ ಹೇಗಿದೆ ಅಂತ ತೋರಿಸ್ತೀನಿ. ಪ್ಲಸ್ ಇನ್ನೊಂದೇನು ಅಂತಂದರೆ ಕಾಲುವೆ ಅಂತ ದೇವಸ್ಥಾನದ ಮುಂದೆ ಹರಿತಾ ಇರುತ್ತೆ. ಆ ಗಂಗಾ ಪೂಜೆನೂ ಕೂಡ ಮಾಡಿಕೊಂಡು ನಾವು ನೆಕ್ಸ್ಟು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗಬೇಕು.
ದೇವಸ್ಥಾನದ ಹತ್ರ ನಾವು ಬಂದೇ ಬಿಟ್ವಿ. ದೇವಸ್ಥಾನ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಈ ದೇವರು ಬಂದು ನೀರೊಳಗಡೆನೇ ಇರೋ ಅಂಥ ದೇವರು ತೋಪನಾರಾಯಣ ಅಂತ ಹರಿಯೂರ ಹತ್ರ ಇದೆ ಅಂತ ಹೇಳಿದ್ನಲ್ಲ, ಅದಿದೆ ದೇವಸ್ಥಾನ. ಇನ್ನೊಂದು ಅಲ್ಲಿ ನೀರು ಕಾಣಿಸ್ತಾ ಇದೆ ಅಲ್ಲ, ಅದು ಯಾವಾಗಲೂ ಕೂಡ ಬೇಸಿಗೆಲೂ ಕೂಡ ಹಾಗೇನೇ ಇರುತ್ತೆ. ಮತ್ತು ಈ ದೇವ್ರನ್ನ ನಂಬ್ಕೊಂಡು ಬಂದವ್ರಿಗೆ ಯಾವತ್ತೂ ಕೂಡ ಮೋಸ ಆಗಿಲ್ಲ ಅನ್ನೋದಕ್ಕೆ ನಾನೇ ಉದಾಹರಣೆ. ನಿಮಗೂ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಹೋಗಿ ಒಂದ್ಸರಿ ಭೇಟಿ ಮಾಡಿ. ಇದು ಒಂದೇ ದಿನ ಓಪನ್ ಆಗೋದು, ಅಂದರೆ ಶನಿವಾರ ದಿನ ಅಷ್ಟೇ. ಇವಾಗ ನೋಡ್ತಾ ಇದ್ದೀರಲ್ಲ, ಅಷ್ಟು ಪುಟಾಣಿ ಅಂದರೆ ಪುಟಾಣಿ ದೇವಸ್ಥಾನ ಇದು. ಇವಾಗ ನಾನು ಸುತ್ತ ತೋರಿಸ್ತಿದ್ದೀನಲ್ಲ, ಅಂದರೆ ಇವಾಗ ಅದು ಕೆಳಗಡೆ ಇದೆ, ಸ್ವಲ್ಪ ಭೂಮಿಯಿಂದ ಸ್ವಲ್ಪ ಕೆಳಗಡೆ. ಆದ್ರೂ ಕೂಡ ಇದು ಮಳೆ ಬಂದರೂ ಕೂಡ ಅದು ತುಂಬಿಕೊಳ್ಳಲ್ಲ. ಇವಾಗ ಹೇಗಿದೆ ಹಾಗೇ ಇರುತ್ತೆ. ಮತ್ತು ನೀರು ಕೂಡ ಯಾವಾಗಲೂ ಹರಿತಾನೆ ಇರುತ್ತೆ ಆ ದೇವ್ರಿಗೆ. ಆ ದೇವರು ನಾನು ನೀರ ಹತ್ರನೇ ಇರಬೇಕು ಅಂತ ಇಲ್ಲಿ ಬಂದು ನೆಲೆಸಿರೋದು. ಹಾಗೆಯೇ ನಾವು ಕೂಡ ನಮ್ಮ ಮನೆ ದೇವ್ರಿಗೆ ಅಂತ ವರ್ಷ ವರ್ಷ ಪ್ರತಿ ವರ್ಷವೂ ನಾವು ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಹೋಗ್ತೀವಿ. ದೇವ್ರ ಹತ್ರ ನಾನು ಕೂಡ ಬೇಡ್ಕೊಳ್ಳೋದೊಂದೇ, ಕಷ್ಟಗಳನ್ನ ಕೊಡು ಭಗವಂತ, ಆದರೆ ಎದುರಿಸೋ ಅಂಥ ಶಕ್ತಿ ಕೊಡು ಅಂತ ದೇವ್ರ ಹತ್ರ ಮಾತ್ರ ನಾನು ಕೇಳ್ಕೊಳ್ಳೋದು. ಯಾಕಂದರೆ ನಮ್ಮ ಕಷ್ಟಗಳನ್ನ ದೇವ್ರ ಹತ್ರ ಬಿಟ್ಟರೆ ಇನ್ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ಯಾಕೆ ಅಂತಂದರೆ ದೇವರು ಯಾರ ಹತ್ರನೂ ಹೋಗಿ ಹೇಳಲ್ಲ ಅನ್ನೋ ನಂಬಿಕೆ. ಅಲ್ಲಿ ತೋಪನಾರಾಯಣಗೆ ಪೂಜೆ ಮಾಡಿಸ್ಕೊಂಡು ಹಾಗೆಯೇ ತಿಮ್ಮಪ್ಪನ ಗುಡಿ ಅಂತ ಇದೆ ಅಲ್ಲಿ ಹರಿಯೂರಲ್ಲೇ, ಅಲ್ಲೂ ಕೂಡ ದೇವ್ರ ಪೂಜೆ ಎಲ್ಲ ಮಾಡಿಸ್ಕೊಂಡ್ವಿ. ಹಾಗೆಯೇ ಸ್ವಲ್ಪ ಹೊತ್ತು ಅಲ್ಲೇ ದೇವಸ್ಥಾನದಲ್ಲಿ ಸ್ವಲ್ಪ ಟೈಮ್ ಕೂತ್ಕೊಂಡ್ವಿ. ಯಾಕಂದರೆ ಪೂಜೆ ಎಲ್ಲ ಆದಮೇಲೆ ಹಾಗೆ ಬರಬಾರ್ದು ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವು ಅಲ್ಲೇ ಸ್ವಲ್ಪ ಕೂತ್ಕೊಂಡು ದೇವ್ರನ್ನ ಹಾಗೆಯೇ ಬೇಡ್ಕೊಳ್ತಾ ಇದ್ವಿ. ದೇವಸ್ಥಾನಗಳನ್ನ ಚೋಳರು ಕಟ್ಟಿದ್ದು ಅಂತ ನಮ್ಮಮ್ಮ ಯಾವಾಗಲೂ ಕೂಡ ಹೇಳ್ತಾ ಇದ್ದರು. ಯಾಕಂದರೆ ಪ್ರತಿಯೊಂದು ಊರಲ್ಲೂ ಸೇಮ್ ದೇವಸ್ಥಾನಗಳಿರುತ್ತೆ, ಬಟ್ ದೇವ್ರುಗಳು ಸ ಬೇರೆ ಬೇರೆ ಇದ್ರೂ ಕೂಡ ದೇವಸ್ಥಾನ ನೋಡೋಕ್ಕೆ ಒಂದೇ ಥರ ಇರುತ್ತೆ.
Thank you for watching. ನನ್ನ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಿದ್ದಕ್ಕೆ. ಹಾಗೆಯೇ ನನ್ನ ಮಗಳು ಕೂಡ ಮಾಮಿ ಮಾಡೋಣ ಅಂದ ತಕ್ಷಣ ಕೈ ಮುಕ್ಕೊಂಡು ಮಾಮಿ ಮಾಡ್ತಾ ಇದ್ದಾಳೆ.